ಎಲ್ಲರಿಗೂ ನಮಸ್ಕಾರ. Navachethana education channelಗೆ ಎಲ್ಲರಿಗೂ ಸ್ವಾಗತ. ನಾವು ಈ ಸೆಷನ್ನಲ್ಲಿ ಯೋಜನಾ ವಿಧಾನದ ಕುರಿತಾಗಿ ಮಾಹಿತಿಯನ್ನು ತಿಳ್ಕೊಳ್ತಾ ಹೋಗೋಣ. ಯೋಜನಾ ವಿಧಾನದ ಕುರಿತಾಗಿ ನಮಗೆ ಪೆಡಾಗಜಿ ಪಾರ್ಟಲ್ಲಿ ಪ್ರತಿ ಬಾರಿ ಪ್ರಶ್ನೆಯನ್ನು ಕೇಳಿದ್ದಾರೆ, ಹಾಗಾಗಿ ಈ ಒಂದು ವಿಷಯವನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಇವತ್ತಿನ ಈ ಒಂದು ಸೆಷನ್ನಲ್ಲಿ ನಾವು ಯೋಜನಾ ವಿಧಾನ ಅಂದರೆ ಏನು, ಅದರಲ್ಲಿ ಬರುವಂತಹ ಹಂತಗಳು ಯಾವುದು, ಮತ್ತು ಈ ಒಂದು ವಿಧಾನದಿಂದ ಆಗುವಂತಹ ಅನುಕೂಲಗಳು ಯಾವುದು ಮತ್ತು ಅನಾನುಕೂಲಗಳು ಯಾವುದು ಅನ್ನೋದನ್ನು ಸಂಪೂರ್ಣವಾಗಿ ತಿಳ್ಕೊಳ್ತಾ ಹೋಗೋಣ. ಈಗ ಯೋಜನಾ ವಿಧಾನ ಅಂದರೆ ಏನು ಅಂತ ಇದೆ. ಯೋಜನಾ ಆಧಾರಿತ ಕಲಿಕೆಯು ಒಂದು ಆಧುನಿಕ ಕಲಿಕಾ ವಿಧಾನ ಅಥವಾ ತಂತ್ರವಾಗಿದ್ದು ಸೈದ್ಧಾಂತಿಕ ಮತ್ತು ಪ್ರಯೋಗಾತ್ಮಕವೂ ಆಗಿದೆ. ಅಂದರೆ ಈ ಒಂದು ವಿಧಾನ ಇತ್ತೀಚೆಗೆ ನಾವು ಬಳಸುವಂತಹ ಒಂದು ಆಧುನಿಕ ವಿಧಾನವಾಗಿದೆ. ಇದು ಸೈದ್ಧಾಂತಿಕ ಅಂದರೆ ಇದೊಂದು ಸಿದ್ಧಾಂತವೂ ಹೌದು ಮತ್ತು ಇದನ್ನು ನಾವು ಪ್ರಾಯೋಗಿಕವಾಗಿಯೂ ಕೂಡ ಬಳಸುವಂತಹ ಒಂದು ವಿಧಾನವಾಗಿದೆ. ಈಗ ನಾನಿಲ್ಲಿ ಹೇಳುವಂತಹ ಪಾಯಿಂಟು ತುಂಬಾ ಇಂಪಾರ್ಟೆಂಟು, ಪರೀಕ್ಷಾ ದೃಷ್ಟಿಯಿಂದ ವೆರಿ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಇದು. ಸೊ ಗಮನವಿಟ್ಟು ಕೇಳಿ. ಶಿಕ್ಷಣ ಕ್ಷೇತ್ರದಲ್ಲಿ ಈ ವಿಧಾನವನ್ನು ಬಳಕೆಗೆ ತಂದವರು ಶ್ರೇಷ್ಠ ಶಿಕ್ಷಣ ತಜ್ಞ ಜಾನ್ ಡೂಯಿ. ಅಂದರೆ ಶಿಕ್ಷಣ ಕ್ಷೇತ್ರದಲ್ಲಿ ಇದನ್ನು ಮೊದಲು ಬಳಸಿದವರು ಜಾನ್ ಡೂಯಿ, ಆದರೆ ಇದನ್ನು ವ್ಯವಸ್ಥಿತವಾಗಿ ಒಂದು ಬೋಧನಾ ವಿಧಾನವಾಗಿ ರೂಪಿಸಿದವರು ಯಾರು ಅಂತ ಕೇಳಿದರೆ ಅದಕ್ಕೆ ಉತ್ತರ ಏನಾಗುತ್ತೆ? J V Stevenson. Okay, ಇವರು ರೂಪಿಸ್ತಾರೆ ಬೋಧನಾ ವಿಧಾನವಾಗಿ ಇದನ್ನು ರೂಪಿಸಿದವರು ಜೆ ವಿ ಸ್ಟೀವನ್ಸನ್. ಆದರೆ ಇದನ್ನು ಶಿಕ್ಷಣ ಕ್ಷೇತ್ರದಲ್ಲಿ ಬಳಕೆ ಮಾಡಿದಂತಹ ಕೀರ್ತಿ ಯಾರಿಗೆ ಸಲ್ಲುತ್ತೆ ಅಂದರೆ ಅದು ವಿಲಿಯಂ ಎಚ್ ಕಿಲ್ಪ್ಯಾಟ್ರಿಕ್ ಅವರಿಗೆ ಸಲ್ಲುತ್ತದೆ. ಓಕೆನಾ? ಶಿಕ್ಷಣ ಕ್ಷೇತ್ರದಲ್ಲಿ ಈ ಯೋಜನಾ ವಿಧಾನವನ್ನು ಪರಿಚಯಿಸಿದವರು ಅಂದರೆ ಅದು ಜಾನ್ ಡೂಯಿ. ಅನಂತರ ಅದನ್ನು ಬೋಧನಾ ವ್ಯವಸ್ ಬೋಧನಾ ವಿಧಾನವಾಗಿ ನಾವು ಇದನ್ನು ರೂಪಿಸ್ಬೋದು ಅಂತ ರೂಪಿಸಿದವರು ಜೆ ವಿ ಸ್ಟೀವನ್ಸನ್. ಆ ಒಂದು ಬೋಧನಾ ವಿಧಾನವನ್ನು ವ್ಯವಸ್ಥಿತವಾಗಿ ಬಳಸಿದವರು, ಮೊಟ್ಟ ಮೊದಲ ಬಾರಿಗೆ ಅದನ್ನು ಬಳಸಿದ ಕೀರ್ತಿ ಯಾರಿಗೆ ಸಲ್ಲುತ್ತೆ ಅಂದರೆ ವಿಲಿಯಂ ಎಚ್ ಕಿಲ್ಪ್ಯಾಟ್ರಿಕ್. ಸೊ ಇದನ್ನು ಗಮನವಿಟ್ಟು ನೀವು ಒಂದು ಕಡೆ ಬರೆದಿಟ್ಕೊಂಡು ಕಲೀರಿ, ಓಕೆನಾ? ಈಗ ಇದು ಯಾವ ಒಂದು ತತ್ವವನ್ನು ಆಧರಿಸಿದೆ ಅಂದರೆ ಇದು ಜಾನ್ ಡೂಯಿಯವರ ಮಾಡಿ ಕಲಿ ತತ್ವ ಮತ್ತು ಜೀವಿಸುತ್ತಾ ಕಲಿ ತತ್ವ ಅನ್ನುವಂತಹ ಒಂದು ತತ್ವಗಳನ್ನು ಆಧರಿಸಿದೆ. ಯೋಜನಾ ವಿಧಾನದ ಕುರಿತಾಗಿ ವ್ಯಾಖ್ಯೆಗಳನ್ನು ನೀಡಲಾಗಿದೆ. ಕಿಲ್ಪ್ಯಾಟ್ರಿಕ್ ಅವರು ಏನು ಹೇಳ್ತಾರೆ ಅಂದರೆ ಸಾಮಾಜಿಕ ಸನ್ನಿವೇಶದಲ್ಲಿ ನಡೆಯುವ ಮನಪೂರ್ವಕವಾದ ಉದ್ದೇಶಪೂರಿತ ಚಟುವಟಿಕೆಯೇ ಯೋಜನಾ ವಿಧಾನವಾಗಿದೆ. ನಮಗೆ ಹೇಳಿಕೆಯನ್ನು ಕೊಟ್ಟು ಇದನ್ನು ಯಾರು ಹೇಳಿದ್ದು ಅಂತ ಕೇಳುವಂತಹ ಸಾಧ್ಯತೆ ಇರುತ್ತೆ. ಸಾಮಾಜಿಕ ಸನ್ನಿವೇಶದಲ್ಲಿ ನಡೆಯುವ ಮನಪೂರ್ವಕವಾದ ಉದ್ದೇಶಪೂರಿತ ಚಟುವಟಿಕೆಯೇ ಯೋಜನಾ ವಿಧಾನವಾಗಿದೆ ಅಂತ ಹೇಳಿದವರು ಕಿಲ್ಪ್ಯಾಟ್ರಿಕ್. ಇನ್ನೊಂದು ಸ್ಟೇಟ್ಮೆಂಟ್ ಇದೆ. ಜೆ ವಿ ಸ್ಟೀವನ್ಸನ್ ಅವರು ಏನು ಹೇಳ್ತಾರೆ ಅಂದರೆ ಸಮಸ್ಯೆಯುತವಾದ ಕ್ರಿಯೆಯನ್ನು ಅದರ ತಾರ್ಕಿಕ ಹಿನ್ನೆಲೆಯಲ್ಲಿ ಫಲಪ್ರದವಾಗಿ ಕಾರ್ಯಗತಗೊಳಿಸಿ ಸಂಪೂರ್ಣ ಪ್ರಯೋಜನವನ್ನು ವಿದ್ಯಾರ್ಥಿಗಳು ಪಡೆಯುವಂತೆ ಮಾಡುವುದೇ ಯೋಜನಾಧಾರಿತ ಕಲಿಕೆಯಾಗಿದೆ ಅಂತ ಸ್ಟೀವನ್ಸನ್ ರವರು ಹೇಳ್ತಾರೆ.
ಯೋಜನಾ ವಿಧಾನದ ಹಂತಗಳು. ಈ ಒಂದು ಹಂತಗಳ ಮೇಲೆ ನಮಗೆ ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಶ್ನೆಯನ್ನು ಕೇಳಿರುವಂಥದ್ದು. ಈಗ ಹಂತಗಳು ಯಾವುದು ಅಂತ ನೋಡೋಣ. ಸನ್ನಿವೇಶ ಒದಗಿಸುವುದು, ಯೋಜನೆಯ ಆಯ್ಕೆ, ಯೋಜನೆಯ ಯೋಜನೆ, ಕಾರ್ಯಾಚರಣೆ, ಯೋಜನೆಯ ಮೌಲ್ಯಮಾಪನ, ಆರನೇದ್ದು ದಾಖಲೆ ಅಥವಾ ಯೋಜನೆಯ ವರದಿ ಅಂತ ಇದೆ. ಈ ಆರು ಹಂತಗಳು ಯೋಜನಾ ವಿಧಾನದಲ್ಲಿ ಬರುವಂಥದ್ದು. ನಮಗೆ ಇದನ್ನು ಅನುಕ್ರಮವಾಗಿ ಬರೀರಿ ಅಂತನಾದರೂ ಕೇಳ್ಬೋದು, ಅಥವಾ ಈ ಒಂದು ಹಂತದಲ್ಲಿ ಮೊದಲ ಹಂತ ಯಾವುದು ಅಂತ ಕೇಳ್ತಾರೆ. ಯೋಜನಾ ವಿಧಾನದ ಮೊದಲ ಹಂತ ಯಾವುದು ಅಂತ ಕೇಳ್ಬೋದು. ಅನಂತರ ಯೋಜನಾ ವಿಧಾನದ ಕೊನೆಯ ಹಂತ ಕೇಳ್ತಾರೆ. ಅನಂತರ ಯೋಜನಾ ವಿಧಾನದ ಹೃದಯದ ಭಾಗ ಅಂತ ನಾವು ಯಾವ ಹಂತವನ್ನು ಕರಿತೀವಿ ಅಂತ ಕೇಳ್ತಾರೆ. ಸೊ ಇಲ್ಲಿ ಯೋಜನಾ ವಿಧಾನದ ಮೊದಲ ಹಂತ ಅಂದರೆ ಯಾವುದಾಗುತ್ತೆ? ಸನ್ನಿವೇಶ ಒದಗಿಸುವುದು. ಯೋಜನಾ ವಿಧಾನದ ಕೊನೆಯ ಹಂತ ದಾಖಲೆ ಅಥವಾ ಯೋಜನೆಯ ವರದಿ ಅನ್ನುವಂಥದ್ದು ನಮಗೆ ಲಾಸ್ಟಲ್ಲಿ ಬರುವಂಥದ್ದು ಕೊನೆಯ ಹಂತ. ಇನ್ನು ಯೋಜನಾ ವಿಧಾನದ ಒಂದು ಹೃದಯದ ಭಾಗ ಯಾವುದು ಅಂತ ಕೇಳಿದರೆ ಅದಕ್ಕೆ ಉತ್ತರವನ್ನು ನಾನು ಈಗ ವಿವರಣೆ ನೀಡ್ತಾ ನೀಡ್ತಾನೆ ಹೇಳ್ತಾ ಹೋಗ್ತೀನಿ. ಒಂದನೇದು ಸನ್ನಿವೇಶ ಒದಗಿಸುವುದು. ಇದು ಯೋಜನಾ ವಿಧಾನದ ಮೊದಲ ಹಂತ. ಶಿಕ್ಷಕರ ಬೋಧನೆಯು ವಿದ್ಯಾರ್ಥಿಯ ಆಸಕ್ತಿಯನ್ನು ಅವಲಂಬಿಸಿ ನಡೆಯಬೇಕು. ಅಂದರೆ ವಿವರಣೆ, ಚರ್ಚೆ, ಪ್ರಶ್ನೋತ್ತರ, ಪ್ರದರ್ಶನ ಮತ್ತು ಮಾತುಕತೆಯ ಮೂಲಕ ಮಕ್ಕಳೇ ಪಠ್ಯಕ್ರಮದಲ್ಲಿ ನಿಗದಿಪಡಿಸಿರುವ ಯಾವುದಾದರೂ ವಿಷಯದ ಕಡೆ ಗಮನವನ್ನು ಕೇಂದ್ರೀಕರಿಸುವಂತೆ ಸನ್ನಿವೇಶ ಒದಗಿಸುವುದು. ಇದನ್ನು ನಮ್ಮ ಸರಳ ಭಾಷೆಯಲ್ಲಿ ಹೇಳಬೇಕು ಅಂದರೆ, ಈ ಒಂದು ಬೋಧನಾ ವಿಧಾನ ಸಂಪೂರ್ಣವಾಗಿ ಶಿಶು ಕೇಂದ್ರಿತವಾಗಿರುವಂತಹ ಒಂದು ಬೋಧನಾ ವಿಧಾನವಾಗಿದೆ ಮತ್ತು ಸಂಪೂರ್ಣವಾಗಿ ಮಕ್ಕಳ ಆಸಕ್ತಿಯನ್ನು ಅವಲಂಬಿಸಿರುವಂತಹ ಬೋಧನಾ ವಿಧಾನ. ಈಗ ಮಕ್ಕಳು ಒಂದು ಯೋಜನೆಯನ್ನು ಆಯ್ಕೆ ಮಾಡ್ಕೊಳ್ಳೋಕ್ಕೂ ಪೂರ್ವದಲ್ಲಿ ನಾವು ಅವರಿಗೆ ಸನ್ನಿವೇಶವನ್ನು ಒದಗಿಸಿಕೊಡ್ಬೇಕು. ಯಾವ ರೀತಿಯ ಸನ್ನಿವೇಶ ಒದಗಿಸಿಕೊಡ್ಬೇಕು ಅಂದರೆ, ಪಠ್ಯಕ್ರಮದಲ್ಲಿ ಇರುವಂತಹ ವಿಷಯಗಳನ್ನು ಆಯ್ಕೆ ಮಾಡಿಕೊಳ್ಳೋದಕ್ಕೆ ಇರು ನಾವು ಸೂಕ್ತವಾದಂತಹ ಒಂದು ಸಂದರ್ಭ ಅಥವಾ ಸನ್ನಿವೇಶವನ್ನು ಒದಗಿಸಿಕೊಡ್ಬೇಕಾಗತ್ತೆ. ಈಗ ಪಠ್ಯಕ್ರಮದಲ್ಲಿ ಇರುವಂತಹ ವಿಷಯಗಳನ್ನು ಆಯ್ಕೆ ಮಾಡ್ಕೊಳ್ಬೇಕು ಅಂದರೆ ಆ ವಿಷಯಗಳ ಒಂದು ಪರಿಚಯ ಮಕ್ಕಳಿಗೆ ಇರಬೇಕಾಗತ್ತೆ. ಅದಕ್ಕೋಸ್ಕರ ಶಿಕ್ಷಕರು ಏನು ಮಾಡಬೇಕು, ಆ ವಿಷಯಗಳ ಕುರಿತಾಗಿ ವಿವರಣೆ ಅಥವಾ ಚರ್ಚೆ, ಪ್ರಶ್ನೋತ್ತರ, ಪ್ರದರ್ಶನ ಅಥವಾ ಮಾತುಕತೆಗಳ ಮೂಲಕ ಮಕ್ಕಳೊಂದಿಗೆ ಚರ್ಚೆ ಮಾಡಿ ಆ ಪಠ್ಯಕ್ರಮವನ್ನು ಪರಿಚಯಿಸಿ ಇದರಲ್ಲಿ ನಿಮಗೆ ಯಾವುದು ಸೂಕ್ತ ಆಗುತ್ತೋ ಅದನ್ನು ನೀವು ಆಯ್ಕೆ ಮಾಡ್ಕೋಬೋದು ಅನ್ನುವಂತಹ ಒಂದು ಸನ್ನಿವೇಶವನ್ನು ಮಕ್ಕಳಿಗೆ ಒದಗಿಸ್ ಒದಗಿಸಿ ಕೊಡಬೇಕು. ಇದು ಮೊದಲ ಹಂತ. ಈ ರೀತಿ ಪಠ್ಯಕ್ರಮವನ್ನು ಪರಿಚಯಿಸಿದ ಮೇಲೆ ಅವರು ತಮಗೆ ಇಷ್ಟವಾದಂತಹ ಒಂದು ವಿಷಯವನ್ನು ಆಯ್ಕೆ ಮಾಡಿಕೊಡ್ತಾರಲ್ವ, ಅದು ಎರಡನೇ ಹಂತಕ್ಕೆ ಬರುತ್ತೆ. ಈಗ ಎರಡನೇ ಹಂತವನ್ನು ನೋಡೋಣ. ಎರಡನೇದ್ದು ಯೋಜನೆಯ ಆಯ್ಕೆ. ತರಗತಿಯಲ್ಲಿ ಶಿಕ್ಷಕರ ವಿವರಣೆ, ಚರ್ಚೆ, ಪ್ರಶ್ನೋತ್ತರ ಚಟುವಟಿಕೆಯ ಮೂಲಕ ವಿದ್ಯಾರ್ಥಿಗಳು ತಮಗೆ ಇಷ್ಟವಾದ ಯೋಜನೆಯನ್ನು ಆಯ್ಕೆ ಮಾಡಿಕೊಳ್ಳುವುದರಲ್ಲಿ ಸಫಲರಾಗುತ್ತಾರೆ. ಇಲ್ಲಿ ಶಿಕ್ಷಕ ಮಾರ್ಗದರ್ಶಕನ ರೀತಿಯಲ್ಲಿ ಕಾರ್ಯನಿರ್ವಹಿಸಬೇಕು. ತನ್ನ ಅಭಿಪ್ರಾಯಗಳನ್ನು ಮಕ್ಕಳ ಮನಸ್ಸಿನ ಮೇಲೆ ಹೇರದೆ ಸ್ವಯಂ ಆಯ್ಕೆಗೆ ಅವಕಾಶವನ್ನು ಕಲ್ಪಿಸಬೇಕು. ಈಗ ಮೊದಲ ಹಂತದಲ್ಲಿ ಶಿಕ್ಷಕ ಏನು ಮಾಡ್ತಾನೆ, ಸನ್ನಿವೇಶವನ್ನು ಒದಗಿಸಿ ಕೊಡ್ತಾನೆ. ಅನಂತರ ಮಕ್ಕಳು ಆ ಪಠ್ಯಕ್ರಮದಲ್ಲಿ ಇರುವಂತಹ ಒಂದು ಇಷ್ಟವಾದಂತಹ ವಿಷಯಗಳನ್ನು ಅವರೇ ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ಇದು ಎರಡನೇ ಹಂತದಲ್ಲಿ ನಾವು ನೋಡುವಂಥದ್ದು. ಈ ರೀತಿ ಮಕ್ಕಳು ವಿಷಯವನ್ನು ಆಯ್ಕೆ ಮಾಡ್ಕೊಳ್ಬೇಕಾದ್ರೆ ಶಿಕ್ಷಕ ಯಾವುದೇ ಒತ್ತಡವನ್ನು ಹೇರಬಾರ್ದು. ಅವರಿಗೆ ಇಷ್ಟವಾದಂತಹ ಒಂದು ವಿಷಯವನ್ನು ಆಯ್ಕೆ ಮಾಡಿಕೊಳ್ಳುವಂತಹ ಸ್ವತಂತ್ರವನ್ನು ಶಿಕ್ಷಕರು ಮಕ್ಕಳಿಗೆ ನೀಡಬೇಕಾಗತ್ತೆ. ಮತ್ತು ಇಲ್ಲಿ ಶಿಕ್ಷಕ ಮಾರ್ಗದರ್ಶಕನ ರೀತಿಯಲ್ಲಿ ತನ್ನ ಕಾರ್ಯವನ್ನು ನಿರ್ವಹಿಸಬೇಕಾಗತ್ತೆ. ಇದು ಎರಡನೇ ಹಂತದಲ್ಲಿ ಬರುವಂಥದ್ದು. ಈಗ ಮೂರನೇ ಹಂತ ಯೋಜನೆಯ ಯೋಜನೆ. ಶಿಕ್ಷಕರ ಮಾರ್ಗದರ್ಶನದಲ್ಲಿ ವಿದ್ಯಾರ್ಥಿಗಳು ಸ್ವತಃ ತಾವೇ ಯೋಜನೆಯನ್ನು ಪೂರ್ಣಗೊಳಿಸುವಂತಿರಬೇಕು. ವಿದ್ಯಾರ್ಥಿ ವಿದ್ಯಾರ್ಥಿಗಳಲ್ಲಿ ಯೋಜನೆಯ ಬಗ್ಗೆ ಚರ್ಚೆಗೆ ಅವಕಾಶ ಕಲ್ಪಿಸಬೇಕು. ಚರ್ಚೆಯ ನಂತರ ಯೋಜನೆಯ ಉತ್ತಮ ಸಲಹೆ, ಸೂಚನೆ ಮತ್ತು ಚಟುವಟಿಕೆಗಳ ಬದಲಾವಣೆಗೆ ಮಾಹಿತಿ ನೀಡಬೇಕು. ಈಗ ಒಂದು ವಿಷಯವನ್ನು ಆಯ್ಕೆ ಮಾಡ್ಕೊಂಡ ನಂತರ ಅದನ್ನು ಯೋಜನೆ ಮಾಡಬೇಕಲ್ವ, ಅದನ್ನು ಯಾವ ರೀತಿ ಮಾಡಬೇಕು ಅನ್ನುವಂಥ ಒಂದು ಪ್ಲ್ಯಾನಿಂಗನ್ನು ಹಾಕ್ಕೊಳ್ತಾರೆ. ಈ ಪ್ಲ್ಯಾನಿಂಗ್ ಮಾಡ್ಕೊಳ್ಬೇಕಾದ್ರೆ ಶಿಕ್ಷಕರ ಮಾರ್ಗದರ್ಶನದಲ್ಲಿ, ಅಂದರೆ ಶಿಕ್ಷಕರು ಇದಕ್ಕೆ ಮಾರ್ಗದರ್ಶನವನ್ನು ನೀಡ್ಬೋದು. ಈಗ ನೀವು ಆಯ್ಕೆ ಮಾಡಿಕೊಂಡಿರುವಂತಹ ಒಂದು ವಿಷಯವನ್ನು ನೀವು ಯಾವ ರೀತಿ ಇದನ್ನು ಪ್ಲ್ಯಾನ್ ಮಾಡಿ ಸಕ್ಸಸ್ ಆಗ್ಬೋದು ಅನ್ನೋದಕ್ಕೆ ಶಿಕ್ಷಕರು ಹಿಂಟನ್ನು ಕೊಡ್ಬೋದು, ಓಕೆನಾ. ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿಗಳೊಂದಿಗೆ ಚರ್ಚೆ ಮಾಡಲಿಕ್ಕೆ ಅವಕಾಶವನ್ನು ಕೊಡಬೇಕಾಗತ್ತೆ. ಅನಂತರ ಆ ಒಂದು ಯೋಜನೆಗೆ ಉತ್ತಮವಾದಂತಹ ಸಲಹೆ, ಸೂಚನೆ ಮತ್ತು ಆ ಒಂದು ಅವರು ಒಂದು ಏನು ಆ್ಯಕ್ಟಿವಿಟಿ ಮಾಡಬೇಕು ಅಂತಿರ್ತಾರಲ್ಲ, ಅದರಲ್ಲಿ ಯಾವುದಾದ್ರೂ ಬದಲಾವಣೆ ಮಾಡ್ಕೊಳ್ಬೇಕಾ ಅನ್ನುವಂಥ ಒಂದು ಸಲಹೆ ಸೂಚನೆಗಳನ್ನು ಶಿಕ್ಷಕರು ಇಲ್ಲಿ ಕೊಡಬೇಕಾಗತ್ತೆ. ಇಲ್ಲಿ ಶಿಕ್ಷಕರು ಕೇವಲ ಸಲಹೆಯನ್ನು ನೀಡ್ಬೋದೇ ಹೊರತು ಆ ಒಂದು ಕಾರ್ಯವನ್ನು ಸಂಪೂರ್ಣವಾಗಿ ಮಾಡಿ ಮುಗಿಸುವಂಥದ್ದು ವಿದ್ಯಾರ್ಥಿಗಳ ಜವಾಬ್ದಾರಿ ಆಗಿರುತ್ತೆ. ಇದು ಮೂರನೇ ಹಂತದಲ್ಲಿ ಬರೋದು. ಈಗ ನೆಕ್ಸ್ಟು ಕಾರ್ಯಾಚರಣೆ. ಈ ಹಂತವನ್ನು ಯೋಜನೆಯ ಹೃದಯದ ಭಾಗ ಎಂದು ಕರೆಯುತ್ತೇವೆ. ಇಲ್ಲಿ ಈಗ ಯೋಜನೆಯ ಯೋಜನಾ ವಿಧಾನದಲ್ಲಿ ಹೃದಯದ ಭಾಗ ಅಂತ ಯಾವ ಒಂದು ಹಂತವನ್ನು ಕರೀತಾರೆ ಅಂದರೆ ಅದು ಕಾರ್ಯಾಚರಣೆ ಅನ್ನುವಂಥ ಒಂದು ಹಂತವನ್ನು ಯೋಜನೆಯ ಹೃದಯದ ಭಾಗ ಅಂತ ಕರೆಯುವಂಥದ್ದು. ಇಲ್ಲಿ ವಿದ್ಯಾರ್ಥಿಗಳು ತಮ್ಮ ಆಸಕ್ತಿ ಮತ್ತು ಸಾಮರ್ಥ್ಯಕ್ಕೆ ಅನುಗುಣವಾಗಿ ಯೋಜನೆಯ ಭಾಗಗಳನ್ನು ತಮ್ಮಲ್ಲಿ ಹಂಚಿಕೆ ಮಾಡಿಕೊಳ್ಳಬೇಕು. ವಿಶೇಷ ಸಾರಿ ವಿಷಯ ಸಂಗ್ರಹಣೆ ವಿಷಯ ಸಂಗ್ರಹಣೆ, ಸ್ಥಳ ನಿರ್ದೇಶನ, ನಕ್ಷೆ, ಭೂಪಟಗಳು, ಆಕೃತಿಗಳನ್ನು ತಯಾರಿಸುವುದು, ಗ್ರಂಥಾವಲೋಕನ, ವಿವಿಧ ರೀತಿಯ ಚಟುವಟಿಕೆಗಳನ್ನು ವಿದ್ಯಾರ್ಥಿಗಳು ಕೈಗೊಂಡಿರುತ್ತಾರೆ. ಇಲ್ಲಿ ಶಿಕ್ಷಕರು ಚಟುವಟಿಕೆಯ ಮೇಲ್ವಿಚಾರಣೆ ಮಾಡಿ ಯೋಜನೆಯ ಮುಂದುವರಿಕೆಯನ್ನು ಗಮನಿಸಬೇಕು. ಈಗ ಈ ಒಂದು ಹಂತದಲ್ಲಿ ಏನು ಮಾಡ್ತಾರೆ, ಮಕ್ಕಳು ಆಯ್ಕೆ ಮಾಡಿಕೊಂಡಿರುವಂತಹ ವಿಷಯಗಳಿಗೆ ಶಿಕ್ಷಕರ ಮಾರ್ಗದರ್ಶನ ಸಿಕ್ಕಿರುತ್ತೆ. ಅನಂತರ ಅದನ್ನು ಯಾವ ರೀತಿ ಕಾರ್ಯರೂಪಕ್ಕೆ ತರಬೇಕು ಅಂದ್ರ ಅನ್ನೋದರ ಕುರಿತಾಗಿ ಸಂಪೂರ್ಣ ಒಂದು ತಯಾರಿಯನ್ನು ಮಾಡ್ಕೊಳ್ತಾರೆ. ವಿಷಯವನ್ನು ಸಂಗ್ರಹಣೆ ಮಾಡ್ತಾರೆ ಅಥವಾ ಸ್ಥಳ ನಿರ್ದೇಶನ ಅನ್ನುವಂತಹ ಒಂದು ಅವರಿಗೆ ಕೊಟ್ಟಿರುವಂತಹ ಒಂದು ಆ್ಯಕ್ಟಿವಿಟಿಗೆ ಸಂಬಂಧಪಟ್ಟಂತೆ ಅವರು ಕಾರ್ಯವನ್ನು ಮಾಡ್ತಾರೆ. ಇಲ್ಲಿ ಸ್ಥಳ ನಿರ್ದೇಶನ ಅಥವಾ ನಕ್ಷೆ, ಭೂಪಟಗಳ ಆಕೃತಿಗಳನ್ನು ತಯಾರಿಸುವುದು, ಗ್ರಂಥಾವಲೋಕನ, ವಿವಿಧ ರೀತಿಯ ಚಟುವಟಿಕೆಗಳನ್ನು ವಿದ್ಯಾರ್ಥಿಗಳು ಕೈಗೊಂಡಿರ್ತಾರೆ. ಈ ರೀತಿಯ ವಿಷಯಗಳನ್ನು ಆಯ್ಕೆ ಮಾಡ್ಕೊಂಡಿರ್ತಾರಲ್ವ, ಅದನ್ನು ಯಾವ ರೀತಿ ಕಾರ್ಯರೂಪಕ್ಕೆ ತರಬೇಕು ಅನ್ನೋದ್ರ ಕುರಿತಾಗಿ ಈ ಒಂದು ಕಾರ್ಯಾಚರಣೆ ಹಂತದಲ್ಲಿ ಕಾರ್ಯವನ್ನು ಕೈಗೊಳ್ತಾ ಹೋಗ್ತಾರೆ.
ಇಲ್ಲಿ ಶಿಕ್ಷಕರು ಚಟುವಟಿಕೆಯ ಮೇಲ್ವಿಚಾರಣೆ ಮೇಲ್ವಿಚಾರಣೆ ಮಾಡಿ ಯೋಜನೆಯ ಮುಂದುವರಿಕೆಯನ್ನು ಗಮನಿಸಬೇಕು. ಇಲ್ಲಿ ಶಿಕ್ಷಕರು ಯಾವ ರೀತಿ ಮಕ್ಕಳು ಕಾರ್ಯವನ್ನು ನಿರ್ವಹಿಸ್ತಿದ್ದಾರೆ ಅನ್ನೋದರ ಕುರಿತಾಗಿ ಮೇಲ್ವಿಚಾರಣೆಯನ್ನು ಮಾಡ್ತಾ ಇರಬೇಕು ಮತ್ತು ಯಾವ ರೀತಿ ಯೋಜನೆಯನ್ನು ಮುಂದುವರಿಸ್ತಾರೆ ಅನ್ನೋದನ್ನು ಗಮನಿಸಿ ನೋಡ್ಕೊಳ್ತಾ ಇರಬೇಕಾಗತ್ತೆ. ಸೊ ಈಗ ನೆಕ್ಸ್ಟ್ ಪಾಯಿಂಟ್ ಐದನೇದು ಯೋಜನೆಯ ಮೌಲ್ಯಮಾಪನ. ನಿರೀಕ್ಷಿತ ಕಲಿಕೆಯ ಫಲಗಳ ದೃಷ್ಟಿಯಲ್ಲಿ ಯೋಜನೆಯ ಯಶಸ್ಸನ್ನು ಪರೀಕ್ಷಿಸಲಾಗುತ್ತದೆ. ಅವುಗಳಲ್ಲಿ ಏನಾದರೂ ಲೋಪದೋಷಗಳಿದ್ದರೆ ಗುರುತು ಹಾಕಿಡಬೇಕು. ಇದು ಒಂದು ವಿಧವಾದ ಸ್ವವಿಮರ್ಶೆ ಮತ್ತು ಬಹುಮುಖ್ಯವಾದ ತರಬೇತಿ. ಅನಂತರ ಶಿಕ್ಷಕರು ಯೋಜನೆಯ ಮೌಲ್ಯಮಾಪನ ಮಾಡುತ್ತಾರೆ. ಈ ಒಂದು ಹಂತದಲ್ಲಿ ಇಬ್ಬರೂ ಕೂಡ ಮೌಲ್ಯಮಾಪನ ಮಾಡಬೇಕು. ಒಂದು ಯೋಜನೆಯನ್ನು ಮಾಡುತ್ತಿರುವಂತಹ ವಿದ್ಯಾರ್ಥಿನೂ ಮೌಲ್ಯಮಾಪನ ಮಾಡಬೇಕು, ಅನಂತರ ಶಿಕ್ಷಕರು ಕೂಡ ಮೌಲ್ಯಮಾಪನ ಮಾಡಬೇಕು. ಈಗ ವಿದ್ಯಾರ್ಥಿ ಎಲ್ಲ ಕಾರ್ಯರೂಪಕ್ಕೆ ತಂದಂತಹ ಒಂದು ಯೋಜನೆ ಕುರಿತಾಗಿ ಇಲ್ಲಿ ಯಾವುದಾದ್ರೂ ಲೋಪದೋಷಗಳಿದೆಯಾ ಅಂತ ಅಲ್ಲಿ ಮಾರ್ಕ್ ಮಾಡಿರಬೇಕಾಗತ್ತೆ, ಗುರುತು ಹಾಕಿಟ್ಟಿರಬೇಕು. ಅನಂತರ ಅದನ್ನು ಶಿಕ್ಷಕರಿಗೆ ಹೇಳಬೇಕು, ಈ ರೀತಿ ಮಾಡಿದ್ದೀವಿ, ಇದನ್ನು ನಾವು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತೀವಿ, ಇದನ್ನು ಮೌಲ್ಯಮಾಪನ ಮಾಡಿ ಅಂತ ನಾವು ಶಿಕ್ಷಕರಿಗೆ ಶಿಕ್ಷಕರಿಗೆ ಹೇಳಿದಾಗ ಅಲ್ಲಿ ಶಿಕ್ಷಕರು ಕೂಡ ಅಲ್ಲಿರುವಂತಹ ಲೋಪದೋಷಗಳು ಏನು ಅಥವಾ ಇದು ಸಂಪೂರ್ಣವಾಗಿ ಸಕ್ಸಸ್ ಆಗಿದೆಯಾ ಅನ್ನೋದನ್ನು ಶಿಕ್ಷಕರು ಕೂಡ ಮೌಲ್ಯಮಾಪನ ಮಾಡ್ತಾರೆ. ಇದು ಮೌಲ್ಯಮಾಪನದ ಹಂತದಲ್ಲಿ ನಡೆಯುವಂತಹ ಒಂದು ಕ್ರಿಯೆ. ಈಗ ನೆಕ್ಸ್ಟ್ ದಾಖಲೆ. ಎಲ್ಲ ವಿದ್ಯಾರ್ಥಿಗಳು ಯೋಜನೆಗೆ ಸಂಬಂಧಿಸಿದ ಎಲ್ಲ ಚಟುವಟಿಕೆಗಳನ್ನು, ಅಂದರೆ ಯೋಜನೆಯ ಸನ್ನಿವೇಶ ಆಯ್ಕೆ, ಕಾರ್ಯಾಚರಣೆ, ಮೌಲ್ಯಮಾಪನ, ದಾಖಲಾತಿ ಜೊತೆಗೆ ಚರ್ಚಿಸಿದ ಅಂಶಗಳು, ಪರಾಮರ್ಶಿಸಿದ ಗ್ರಂಥ, ಎದುರಾದ ತೊಂದರೆಗಳು, ಪಡೆದ ಅನುಭವ ಮತ್ತು ಮಾರ್ಗದರ್ಶನಗಳ ಟಿಪ್ಪಣಿಯನ್ನು ಬರೆದಿಡಬೇಕು. ಇದನ್ನು ಯೋಜನಾ ವರದಿ ಎಂದು ಕರೆಯಲಾಗುತ್ತದೆ. ಈಗ ಎಲ್ಲ ಕಾರ್ಯಗಳು ಮುಗಿದ ನಂತರ ನಾವು ಯಾವ ರೀತಿ ಒಂದು ಯೋಜನಾ ಕಾರ್ಯವನ್ನು ಮಾಡಿದ್ವಿ ಅನ್ನೋದನ್ನು ಮೊದಲ ಹಂತದಿಂದ ಹಿಡಿದು ಮೌಲ್ಯಮಾಪನದ ಹಂತದವರೆಗೂ ಸಂಪೂರ್ಣವಾಗಿ ಅದನ್ನು ದಾಖಲೆ ಮಾಡಿಡಬೇಕು. ಇದು ಯೋಜನಾ ವಿಧಾನದ ಕೊನೆಯ ಹಂತ. ಇದನ್ನು ನಾವು ವರದಿ ಅಂತಲೂ ಹೇಳ್ತೀವಿ ಅಥವಾ ಯೋಜನೆಯನ್ನು ದಾಖಲಿಸುವುದು ಅಂತಲೂ ಕೂಡ ಹೇಳ್ತೀವಿ. ಇದು ಕೂಡ ಮಕ್ಕಳೇ ಮಾಡಬೇಕು ಮಾಡಬೇಕಾದಂತಹ ಒಂದು ಕಾರ್ಯವಾಗಿದೆ. ಇದು ಸಂಪೂರ್ಣವಾಗಿ ಮಕ್ಕಳೇ ಪಾಲ್ಗೊಂಡು ಮಾಡುವಂತಹ ಒಂದು ಬೋಧನಾ ವಿಧಾನ. ಸೊ ಈ ಆರು ಹಂತಗಳ ಮೂಲಕ ಒಂದು ಯೋಜನೆಯನ್ನು ಮಕ್ಕಳು ಮಾಡುವಂಥದ್ದು. ಈಗ ಯೋಜನಾ ವಿಧಾನದ ಅನುಕೂಲಗಳು ಯಾವುದು ಅಂತ ನೋಡ್ತಾ ಹೋಗೋಣ. ಜಸ್ಟ್ ಓದ್ತಾ ಹೋಗ್ತೀನಿ, ಈಸಿಯಾಗಿದೆ. ಒಂದನೇದು, ಈ ವಿಧಾನವು ಮನೋವೈಜ್ಞಾನಿಕ ಕಲಿಕೆಯ ನಿಯಮಗಳಿಗೆ ಒಳಪಟ್ಟು ಮಾಡಿ ಕಲಿ ಎಂಬ ತತ್ವದ ಮೇಲೆ ಆಧಾರಿತವಾಗಿದೆ. ಎರಡನೇದು, ಇದು ಮಕ್ಕಳ ಆಸಕ್ತಿಯನ್ನು ಹೆಚ್ಚಿಸಿ ಸಾಮೂಹಿಕವಾಗಿ ಸಾಮೂಹಿಕ ಜ್ಞಾನವನ್ನು ಒದಗಿಸುತ್ತದೆ. ಮೂರನೇದು, ಸ್ವಪ್ರಯತ್ನ ಸ್ವಾವಲಂಬನೆಯ ತತ್ವವನ್ನು ಅವಲಂಬಿಸಿರುವುದರಿಂದ ಮಗುವಿನ ಸ್ವಾತಂತ್ರ್ಯಕ್ಕೆ ಬೆಂಬಲ ನೀಡಿದೆ. ಪ್ರಜಾಸತ್ತಾತ್ಮಕ ತತ್ವಗಳ ಗುರಿಯನ್ನು ಹೊಂದಿದೆ. ಐದನೇದು, ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ನಿಕಟ ಸಂಬಂಧವನ್ನು ಹೊಂದಿರುತ್ತಾರೆ.
ಇದು ಆನಂದದಾಯಕವಾದ ಕಲಿಕೆಯ ಕ್ರೀಡಾ ಪದ್ಧತಿಯಾಗಿದೆ. ಮಗುವು ಶಿರ ಕರ ಕೌಶಲ್ಯಗಳನ್ನು ಬೆಳೆಸಿಕೊಳ್ಳುವುದು. ಇಲ್ಲಿ ಶಿರ ಕರ ಅಂದರೆ ಇದು ಮೈಂಡಿಗೂ ಕೂಡ ವರ್ಕ್. ನಾವು ಯಾವುದಾದ್ರೂ ಒಂದು ಯಾವುದಾದ್ರೂ ಒಂದು ಪ್ರಾಜೆಕ್ಟನ್ನು ಮಕ್ಕಳಿಗೆ ಕೊಟ್ಟಿದ್ದೀವಿ ಅಂದರೆ ಅಲ್ಲಿ ಮೈಂಡ್ ಕೂಡ ವರ್ಕ್ ಮಾಡುತ್ತೆ, ಮತ್ತು ಫಿಸಿಕಲ್ ಆ್ಯಕ್ಟಿವಿಟಿ ಮೂಲಕನೂ ಈ ಒಂದು ಕಾರ್ಯ ನಡೆಯುವಂಥದ್ದು. ಹಾಗಾಗಿ ಮಗುವು ಶಿರ ಕರ ಕೌಶಲ್ಯಗಳನ್ನು ಬೆಳೆಸಿಕೊಳ್ಳುವುದು ಅಂತ ಹೇಳುವಂಥದ್ದು. ಇದು ಸಂಪೂರ್ಣವಾಗಿ ಮಕ್ಕಳ ಆಸಕ್ತಿಯನ್ನು ಅವಲಂಬಿಸಿರುತ್ತೆ, ಶಿಶುಕೇಂದ್ರಿತವಾಗಿರುತ್ತೆ, ವೈಜ್ಞಾನಿಕವಾಗಿದೆ. ಅನಂತರ ಶಿಕ್ಷಕರು ಮತ್ತು ಮಕ್ಕಳ ನಡುವೆ ಒಂದು ನಿಕಟವಾದಂತಹ ಸ ಒಂದು ಸಂಬಂಧವನ್ನು ಏರ್ಪಡಿಸುತ್ತೆ. ಮಕ್ಕಳು ಖುಷಿ ಖುಷಿಯಾಗಿ ಈ ಒಂದು ವಿಧಾನದಲ್ಲಿ ಪಾಲ್ಗೊಳ್ತಾರೆ ಅನ್ನುವಂಥದ್ದು ಎಲ್ಲ ಅನುಕೂಲಗಳು. ಈಗ ಇದರಲ್ಲಿ ಮಿತಿಗಳು ಕೂಡ ಇದೆ, ಅದು ಯಾವುದು ಅಂತ ನೋಡ್ತಾ ಹೋಗೋಣ. ಈ ಪದ್ಧತಿಯು ಅತಿ ವೆಚ್ಚದಾಯಕವಾದದ್ದು. ಅನಂತರ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳ ಉತ್ತಮ ಸಮಯವನ್ನು ಹಾಳು ಮಾಡುತ್ತದೆ. ಸಮಾಜ ವಿಜ್ಞಾನದ ಎಲ್ಲ ಪಾಠಗಳಿಗೆ ಈ ವಿಧಾನವನ್ನು ಅನುಸರಿಸಲಾಗುವುದಿಲ್ಲ. ಈಗ ನಾವು ಎಲ್ಲ ಪಾಠಗಳಿಗೂ ಈ ಒಂದು ಯೋಜನಾ ವಿಧಾನವನ್ನು ಅನುಸರಿಸಲಿಕ್ಕೆ ಆಗಲ್ಲ ಅನ್ನುವಂಥದ್ದು ಒಂದು ಮಿತಿ. ಶಿಕ್ಷಕರಿಗೆ ವಿದ್ಯಾರ್ಥಿಗಳ ವಿಷಯ ಜ್ಞಾನ ಪರೀಕ್ಷಿಸಲು ಸಾಧ್ಯವಾಗುವುದಿಲ್ಲ. ಇಲ್ಲಿ ಒಂದು ಗುಂಪಾಗಿ ಮಕ್ಕಳು ಆ್ಯಕ್ಟಿವಿಟಿ ನಡೆಸೋದ್ರಿಂದ ಯಾವ ವಿದ್ಯಾರ್ಥಿಯಲ್ಲಿ ಎಷ್ಟು ಜ್ಞಾನ ಇದೆ ಅನ್ನೋದನ್ನು ಪರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಅನಂತರ ವಿ ತರಗತಿಯಲ್ಲಿ ಈ ವಿಧಾನವನ್ನು ಅನುಸರಿಸುವುದರಿಂದ ಬೋಧನೆಯಲ್ಲಿ ನಿರಂತರತೆಯನ್ನು ಕಾಪಾಡಿಕೊಳ್ಳುವುದು ಕಷ್ಟ ಆಗುತ್ತೆ. ಅನಂತರ ಪ್ರತಿಯೊಬ್ಬ ವಿದ್ಯಾರ್ಥಿಯಲ್ಲೂ ಸಮಾನ ಕಲಿಕೆಯನ್ನು ಉಂಟು ಮಾಡುವುದಿಲ್ಲ. ಇಲ್ಲಿ ಕೆಲವರು ಪ್ರತಿಭಾವಂತ ವಿದ್ಯಾರ್ಥಿಗಳಿರ್ತಾರೆ, ಹಿಂದುಳಿದ ವಿದ್ಯಾರ್ಥಿಗಳಿರ್ತಾರೆ. ಎಲ್ಲರನ್ನೂ ನಾವು ಒಟ್ಟಿಗೆ ಗುಂಪು ಮಾಡಿ ಕಲಿಸೋದ್ರಿಂದ ಹಿಂದುಳಿದ ವಿದ್ಯಾರ್ಥಿಗಳು ಅಥವಾ ದಡ್ಡ ಮಕ್ಕಳು ಏನು ಮಾಡ್ತಾರೆ, ಸುಮ್ಮನೆ ಗುಂಪಲ್ಲಿ ಪಾಲ್ಗೊಂಡಂಗೆ ಮಾಡ್ತಾರೆ. ಬಟ್ ಅದರಲ್ಲಿ ಅವ್ರು ಎಷ್ಟು ಆ್ಯಕ್ಟಿವ್ ಆಗಿರ್ತಾರೆ ಅನ್ನೋದನ್ನು ನಾವು ತಿಳ್ಕೊಳ್ಳೋಕ್ಕಾಗಲ್ಲ. ಈ ವಿಧಾನದಲ್ಲಿ ಆಸಕ್ತಿಯ ನಂಬಿಕೆ ಇಲ್ಲದ ಶಿಕ್ಷಕರಿದ್ದರೆ ಯಶಸ್ವಿ ಆಗಲಾರದು. ಇಲ್ಲಿ ಶಿಕ್ಷಕರಿಗೂ ಕೂಡ ಒಂದು ಆಸಕ್ತಿ ಇರಬೇಕಾಗತ್ತೆ. ಮಕ್ಕಳ ಹತ್ರ ಯೋಜನೆ ಅಥವಾ ಪ್ರಾಜೆಕ್ಟ್ ವರ್ಕನ್ನು ಮಾಡಿಸ್ಬೇಕು ಅಂದರೆ ಶಿಕ್ಷಕರು ಕೂಡ ಆ್ಯಕ್ಟಿವ್ ಆಗಿ ವರ್ಕ್ ಮಾಡಬೇಕಾಗತ್ತೆ. ಆ ಒಂದು ಬೋಧನಾ ವಿಧಾನದಲ್ಲಿ ಅವರಿಗೆ ನಂಬಿಕೆ ಇರಬೇಕಾಗತ್ತೆ. ಶಿಕ್ಷಕರಿಗೆ ನಂಬಿಕೆ ಇಲ್ಲ ಅಂದರೆ ಇನ್ನು ಮಕ್ಕಳು ಯಶಸ್ವಿಯಾಗಿ ಈ ಒಂದು ಬೋಧನಾ ವಿಧಾನವನ್ನು ಅನುಸರಿಸಲಿಕ್ಕೆ ಆಗಲ್ಲ ಅನ್ನುವಂಥದ್ದು ಇದರ ಮಿತಿಯಲ್ಲಿ ಬರುವಂಥದ್ದು. ಈಗ ನಾವು ಸಂಪೂರ್ಣವಾಗಿ ಇದರಲ್ಲಿರುವಂತಹ ಹಂತಗಳು, ಅನುಕೂಲಗಳು, ಅನಾನುಕೂಲಗಳು, ಅನಂತರ ಈ ವಿಧಾನವನ್ನು ಯಾರು ಜಾರಿಗೆ ತಂದರು, ಯಾರು ಇದನ್ನು ಮೊದಲು ಬೋಧನಾ ವಿಧಾನವಾಗಿ ರೂಪಿಸಿದರು, ಯಾರ ಯಾವ ಒಂದು ತತ್ವದ ಮೇಲೆ ಆಧಾರಿತವಾಗಿದೆ ಅನ್ನೋದನ್ನು ಸಂಪೂರ್ಣವಾಗಿ ತಿಳ್ಕೊಂಡಿದ್ದೀವಿ. ಈಗ ಪ್ರಶ್ನೋತ್ತರಗಳನ್ನ ನೋಡ್ತಾ ಹೋಗೋಣ. ಯೋಜನಾ ವಿಧಾನದ ಮೊದಲ ಹಂತ ಯಾವುದು ಅಂದರೆ ಅದು ಸನ್ನಿವೇಶ ಒದಗಿಸುವುದು. ಎರಡನೇ ಪ್ರಶ್ನೆ, ಯೋಜನಾ ವಿಧಾನದ ಹೃದಯದ ಭಾಗ ಯಾವುದು ಅಂದರೆ ಅದು ಕಾರ್ಯಾಚರಣೆ. ಕಾರ್ಯಾಚರಣೆ ವಿಧಾನವನ್ನು ಹೃದಯದ ಭಾಗ ಅಂತ ಹೇಳ್ತೀವಿ. ಈ ಒಂದು ಪ್ರಶ್ನೆಯನ್ನು ಇದುವರೆಗೂ ಎಲ್ಲೂ ಕೇಳಿಲ್ಲ, ಯಾವ ಪ್ರಶ್ನೆ ಪ್ರಶ್ನೆ ಪತ್ರಿಕೆಯಲ್ಲೂ ಇಲ್ಲ, ಕೇಳುವಂತಹ ಸಾಧ್ಯತೆ ಇದೆ. ಸೊ ನೆನ್ಪಿಟ್ಕೊಂಡಿರಿ. ನೆಕ್ಸ್ಟು, ಸಮಸ್ಯಾ ವಿಧಾನದ ಕೊನೆಯ ಹಂತ ಅಂದರೆ ದಾಖಲೆ ಅಂತ ಇರುತ್ತೆ ಅಥವಾ ಯೋಜನೆಯ ವರದಿ ಅಂತ ಆಪ್ಷನ್ಸಲ್ಲಿ ಇರ್ಬೋದು. ಸೊ ಇವೆರಡೂ ಹೆಸರುಗಳನ್ನು ನೆನ್ಪಿಟ್ಕೊಂಡಿರಿ. ಇನ್ನು ನಾಲ್ಕನೇದು, ಯೋಜನಾ ವಿಧಾನವು ಯಾವ ತತ್ವವನ್ನು ಆಧರಿಸಿದೆ? ಮಾಡಿ ಕಲಿ ತತ್ವ ಅಥವಾ ಜೀವಿಸುತ್ತಾ ಕಲಿ ತತ್ವ. ಇದು ಯಾರು ನೀಡಿರೋದು? ಈ ತತ್ವವನ್ನು ಜಾನ್ ಡ್ಯೂಯಿ ಅವರು ನೀಡಿರೋದು. ನೆಕ್ಸ್ಟು, ಯೋಜನಾ ವಿಧಾನವನ್ನು ಮೊಟ್ಟ ಮೊದಲ ಬಾರಿಗೆ ಬೋಧನಾ ವಿಧಾನವಾಗಿ ರೂಪಿಸಿದವರು ಯಾರು?
ಜೆ ವಿ ಸ್ಟೀವನ್ಸನ್. ನೆಕ್ಸ್ಟು, ಯೋಜನಾ ವಿಧಾನವನ್ನು ಮೊದಲ ಬಾರಿಗೆ ಬೋಧನಾ ವಿಧಾನವಾಗಿ ಬಳಸಿದವರು ಯಾರು ಅಂದರೆ ಅದು ಕಿಲ್ಪ್ಯಾಟ್ರಿಕ್. ಇವರು ಅದನ್ನು ಬೋಧನಾ ವಿಧಾನವಾಗಿ ಬಳಸಿದಂತಹ ಕೀರ್ತಿ ಸಲ್ಲುತ್ತೆ ಯಾರಿಗೆ ಅಂದರೆ ಅದು ಕಿಲ್ಪ್ಯಾಟ್ರಿಕ್ ಅವರಿಗೆ ಸಲ್ಲುವಂಥದ್ದು. ಇದು ಯೋಜನಾ ವಿಧಾನದಲ್ಲಿ ಬರುವಂತಹ ಮಾಹಿತಿಗಳು ಮತ್ತು ಪ್ರಶ್ನೋತ್ತರಗಳು. ಪರೀಕ್ಷಾ ದೃಷ್ಟಿಯಿಂದ ಇದು ಖಂಡಿತವಾಗ್ಲೂ ನಿಮಗೆ ಉಪಯುಕ್ತವಾಗುವಂತಹ ಒಂದು ಸೆಷನ್ ಆಗಿದೆ. ನಮಗೆ ಪೆಡಾಗೋಜಿಯಲ್ಲಿ ಸೈನ್ಸಲ್ಲಾದರೂ ಕೇಳ್ಬೋದು, ಮ್ಯಾಥ್ಸಲ್ಲಾದರೂ ಕೇಳ್ಬೋದು. ನಾನು ಸೈನ್ಸ್ ಮ್ಯಾಥ್ಸ್ ಸಿಲೆಬಸ್ನ ನೋಡಿಲ್ಲ, ಬಟ್ ನನ್ನ ಫ್ರೆಂಡ್ ಹತ್ರ ಕೇಳಿ ತಿಳ್ಕೊಂಡಿರುವಂಥದ್ದು. ಅವರಿಗೂ ಕೂಡ ಯೋಜನಾ ವಿಧಾನ ಅನ್ನುವಂಥದ್ದು ಇದೆ ಅಂತ ಹೇಳಿದ ಮೇಲೆ ನಾನು ಇದು ಎಲ್ರಿಗೂ ಯೂಸ್ ಆಗತ್ತೆ ಅನ್ನೋದಕ್ಕೋಸ್ಕರ ಈ ಒಂದು ವಿಷಯವನ್ನು ಆಯ್ಕೆ ಮಾಡಿಕೊಂಡು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡಿದ್ದೀನಿ. ನಮ್ಮ ಸಮಾಜ ವಿಜ್ಞಾನ ಬೋಧನಾಶಾಸ್ತ್ರದಲ್ಲಿ ಇದು ಕಡ್ಡಾಯವಾಗಿ ಕೇಳುವಂತಹ ಪ್ರಶ್ನೆ. ಹಂಡ್ರೆಡ್ ಪರ್ಸೆಂಟು ಇದ್ರ ಮೇಲೆ ನಮಗೆ ಒಂದು ಅಂಕದ ಪ್ರಶ್ನೆ ಬಂದೇ ಬರುತ್ತೆ. ಇಪ್ಪತ್ತು ಅಂಕಗಳಲ್ಲಿ ನಮಗೆ ಒಂದು ಅಂಕದ ಪ್ರಶ್ನೆ ಯೋಜನಾ ವಿಧಾನದ ಕುರಿತಾಗಿ ಕೇಳ್ತಾರೆ. ಒಂದು ಹಂತಗಳ ಮೇಲಾದರೂ ಕೇಳ್ಬೋದು, ಅಥವಾ ಅದರ ತತ್ವಗಳು ಅಥವಾ ಅದನ್ನು ಪ್ರತಿಪಾದನೆ ಮಾಡಿದವರು ಯಾರು ಅಂತನಾದರೂ ಕೇಳ್ಬೋದು. ಅದೆಲ್ಲ ಮಾಹಿತಿಯನ್ನು ನನ್ನ ಈ ಒಂದು ಸೆಷನ್ನಲ್ಲಿ ನಿಮಗೆ ಕಂಪ್ಲೀಟಾಗಿ ನೀಡಿದ್ದೀನಿ. ನಿಮಗೆ ಇಷ್ಟ ಆಗಿದ್ದರೆ ಈ ಒಂದು ಸೆಷನ್ನಿಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಗ್ರೂಪ್ನೊಂದಿಗೆ ಶೇರ್ ಮಾಡಿ. ಇದುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಪಿನಿಯನ್ನನ್ನು ಮರೀದೇನೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಸೆಷನನ್ನು ಮುಗಿಸ್ತೀನಿ. Thank you all.